Vijayavani Expo 2025 ಈಗಾಗಲೇ ಪ್ರಾರಂಭಗೊಂಡಿದೆ. ಇವತ್ತು ಶನಿವಾರ ಮತ್ತೆ ನಾಳೆ ಭಾನುವಾರ ಈ ಒಂದು ಎಜುಕೇಶನ್ ಎಕ್ಸ್ಪೋ ಬನಶಂಕರಿಯ ಡಂಕಣ ಗ್ರೌಂಡ್, ಶಂಕರ್ ಗ್ರೌಂಡ್ಸ್ನಲ್ಲಿ ಬಹಳ ಈಗಾಗಲೇ ಪ್ರಾರಂಭಗೊಂಡಿದೆ. ಸಾಕಷ್ಟು ಜನ, ಸಾಕಷ್ಟು ಪೇರೆಂಟ್ಸ್ ಈಗಾಗಲೇ ಇಲ್ಲಿ ಬಂದು ಎಲ್ಲ ಡೀಟೇಲ್ಸ್ ಅನ್ನ, ಅಂದ್ರೆ ಖ್ಯಾತ 45ಕ್ಕೂ ರಾಜ್ಯದ ಪ್ರತಿಷ್ಠಿತ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು, ಸಂಸ್ಥೆಗಳು ಈ ಒಂದು ಎಕ್ಸ್ಪೋನಲ್ಲಿ ಭಾಗಿಯಾಗ್ತಾ ಇವೆ. ಈಗಾಗಲೇ ಸಾಕಷ್ಟು ಜನ, ಸಾಕಷ್ಟು ಸ್ಟಾಲ್, ಅಂದ್ರೆ 45ಕ್ಕೂ ಹೆಚ್ಚು ಸ್ಟಾಲ್ಗಳು ಈ ಒಂದು ಡೊಂಕಲಾ ಗ್ರೌಂಡ್, ಶಂಕರ್ನಾಗ್ ಗ್ರೌಂಡ್ಸ್ ಅಲ್ಲಿ ಈಗಾಗಲೇ ಬಂದಿರೋದು. ಸೊ ಹಾಗೇನೆ ಇಲ್ಲಿ ವಿಶೇಷ ಆಫರ್, ಅಂದ್ರೆ ವಿಶೇಷ ಗಿಫ್ಟ್, ಬಂಪರ್ ಗಿಫ್ಟ್ಗಳನ್ನ ಕೊಡ್ಲಾಗ್ತಾ ಇದೆ. ಅಂದ್ರೆ 9 to 10:30 ಒಳಗಡೆ ಎನ್ರೋಲ್ ಆದವರಿಗೆ ಲಕ್ಕಿ ಡಿಪ್ ಮೂಲಕ ಏನು ಗಿಫ್ಟ್ಗಳನ್ನ ಕೂಡ ಕೊಡ್ಲಾಗ್ತಾ ಇದೆ. ಜೊತೆಗೆ ನೀವಾಗಲೇ ನೋಡ್ತಾ ಇರ್ಬೋದು, ಸಾಕಷ್ಟು ಪೇರೆಂಟ್ಸು ಇಲ್ಲಿ ಬಂದು ಎಲ್ಲ ಎನ್ಕ್ವೈರೀಸ್, ಕ್ವೈರೀಸ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. CET, NEET, JEE ಹೀಗೆ ಎಲ್ಲ ವೃತ್ತಿಪರ ಕೋರ್ಸ್, ಇಂಜಿನಿಯರಿಂಗ್ ಮತ್ತೆ ಕಾಲೇಜ್, ಮೆಡಿಕಲ್ ಕಾಲೇಜ್, ಯಾವ ಕಾಲೇಜನ್ನು ಚೂಸ್ ಮಾಡ್ಕೋಬೇಕು, ಯಾವ್ದನ್ನ ಓದಬೇಕು, ಯಾವ ಕೋರ್ಸ್, ಯಾವ ಕಾಲೇಜನ್ನು ಕನ್ಫ್ಯೂಷನ್ಸ್ ನಿಮಗಿದ್ರೆ ಈ ಒಂದು ಎಜುಕೇಶನ್ ಎಕ್ಸ್ಪೋ ಅಲ್ಲಿ ಪಾಲ್ಗೊಂಡು ನೀವು ನಿಮ್ಮ ಎಲ್ಲಾ ಡೌಟ್ಸ್ಗಳನ್ನ ಒಂದೇ ಜಾಗದಲ್ಲಿ ಏನು ಕ್ಲಿಯರ್ ಮಾಡ್ಕೋಬಹುದು. ಯಾಕಂತ ಹೇಳಿದ್ರೆ ಖ್ಯಾತ ಶಿಕ್ಷಣ ತಜ್ಞರು ಈ ಒಂದು ಎಜುಕೇಶನ್ ಎಕ್ಸ್ಪೋನಲ್ಲಿ ಭಾಗವಹಿಸಿ ನಿಮ್ಗೆ ಎಲ್ಲಾ ಮಾಹಿತಿಯನ್ನ ಕೊಡ್ತಾರೆ. ಜೊತೆಗೆ ಪ್ರವೇಶ ಉಚಿತ. ಸೊ ನೀವು ಕೂಡ ನಿಮ್ಮ ಪೇರೆಂಟ್ಸ್, ನೀವು ಮಕ್ಕಳು ಡಿಸ್ಕಸ್ ಮಾಡ್ತಾ ಇರ್ತೀರಿ ಮನೆಯಲ್ಲಿ, ಯಾವ ಕೋರ್ಸ್ ತಗೊಳ್ಳೋದು, ಯಾವ ಕಾಲೇಜನ್ನು ಸೆಲೆಕ್ಟ್ ಮಾಡೋದು ಅನ್ನೋ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಇಲ್ಲಿ 45ಕ್ಕೂ ಹೆಚ್ಚು ಪ್ರತಿಷ್ಠಿತ ರಾಜ್ಯದ ಮೂಲೆ ಮೂಲೆಗಳ ಕಾಲೇಜ್ ಇಲ್ಲಿ ಬಂದಿದೆ. ಸೊ ನೀವು ಒನ್ ಸ್ಟಾಪ್ ಸೊಲ್ಯೂಷನ್ ಅಂತಾನೆ ಹೇಳ್ಬಹುದು. ಸೊ ಇದು ಹಾಲಿಡೇಸ್ ಟೈಮ್ ಆಗಿರೋದ್ರಿಂದ ನೀವು 10th ಮುಗಿಸ್ಕೊಂಡು ಯಾವ ಕಾಲೇಜ್ PUಗೆ ಚೂಸ್ ಮಾಡಬೇಕು ಅಥವಾ ವೃತ್ತಿಪರ ಕೋರ್ಸ್ಗಳು ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ಕನ್ಫ್ಯೂಷನ್ ಇದ್ರೆ ಇಲ್ಲಿ ವಿಜಯವಾಣಿಯ ಬನಶಂಕರಿ, ಅಂದ್ರೆ ಡೊಂಕಲ ಗ್ರೌಂಡ್, ಶಂಕರ್ನಾಗ್ ಗ್ರೌಂಡ್ಸ್ ಅಲ್ಲಿ ನಡೀತಾ ಇರುವಂತಹ ಎಜುಕೇಶನ್ ಎಕ್ಸ್ಪೋಗೆ ಬಂದು ನಿಮ್ಮೆಲ್ಲ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೋಬಹುದು. ಒಂದು ವಿಶಾಲವಾದ ಗ್ರೌಂಡ್ನಲ್ಲಿ ನಿಮಗೆ ಯಾವುದನ್ನ ರೈಟ್, ಯಾವುದು ರಾಂಗ್ ಅನ್ನೋದನ್ನ ಚೂಸ್ ಮಾಡೋಕೆ ಇದೊಂದು ಉತ್ತಮ ಸುವರ್ಣ ಅವಕಾಶ ಅಂತಾನೆ ಹೇಳಬಹುದು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, ವಿಜಯವಾಣಿ, ಬೆಂಗಳೂರು.